ನಿ ಸರಿ ಮ ಗರಿ ಸ ನಿ ಸರಿ ಮ ಪ ನಿ ದ ಪ ಮ ಪ ನಿ ಸ ರೇ. ನಮ್ಮ ಕರ್ನಾಟಕ ರಾಜ್ಯ. ಪ ನಿ ಸರಿ ಮ ಗರಿ ಸ ನಿ ಸರಿ ಮ ಪ ನಿ ದ ಪ ಮ ಪ ನಿ ಸ ರೇ. ನಮ್ಮ.
ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ NKRTV Kannada, AnuAnuvinaluKannadathana. ಇದು ನಿಮ್ಮೆಲ್ಲರ ನೆಚ್ಚಿನ ಕಾರ್ಯಕ್ರಮ ಡಾಕ್ಟರ್ ಸಿನಿಮಾ. ಡಾಕ್ಟರ್ ಸಿನಿಮಾದಲ್ಲಿ ನಮ್ಮ ಜೊತೆ ನಮ್ಮ ಡಾಕ್ಟರು ಇದ್ದಾರೆ. ಅವ್ರನ್ನ ಕಾರ್ಯಕ್ರಮಕ್ಕೆ ಬರಮಾಡ್ಕೊಳ್ಳೋಣ. ಕನ್ನಡದ ಹಿರಿಯ ಸಿನಿಮಾ ಪತ್ರಕರ್ತರು ಗಣೇಶ್ ಕಾಸರಗೋಡವರು. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ತೆ. Thank you Nitish.
ಹೇಗಿದ್ದೀರಾ ಸರ್?
ಫಸ್ಟ್ ಕ್ಲಾಸ್ ಆಗಿದ್ದೀನಿ.
ಸರ್ ಇವತ್ತು ಯಾಕೋ ನಿಮ್ಮ ಮುಗ್ದ ಸ್ವಲ್ಪ ಇನ್ನೂ ಕಳೆ ಜಾಸ್ತಿ ಕಾಣಿಸ್ತಿದೆಯಲ್ಲ.
ಇನ್ನೂ ಜಾಸ್ತಿ ಕಾಣ್ತಾ ಇದೆ. ಯಾಕೆಂದರೆ ನಾವು ಡಾಕ್ಟರ್ ರಾಜ್ಕುಮಾರ್ ಅವರ ಬಗ್ಗೆ ಮಾತಾಡಲಿಕ್ಕೆ ಹೊರಟಿದ್ದೀವಿ, ಅವರ ಸಿನಿಮಾದ ಬಗ್ಗೆ.
ಓ, ಅಣ್ಣವ್ರ ಬಗ್ಗೆ, ಅವರ ಸಿನಿಮಾ ಯಾವ ಸಿನಿಮಾ ಅಂತ ತಿಳಿಸ್ಕೊಟ್ಬಿಡಿ ಸರ್.
ಎಸ್, ಡಿಸೆಕ್ಟ್ ಮಾಡುವಂಥದ್ದು ಶಬ್ದವೇದಿ.
ಶಬ್ದವೇದಿ ಅಣ್ಣವರ ಕೊನೆ ಸಿನಿಮಾ.
ಎಸ್ ಎಸ್,
ಓಕೆ, ಇವತ್ತು ಡಾಕ್ಟರ್ ಡಿಸೆಕ್ಟ್ ಮಾಡಕ್ಕೆ ಹೊರಟಿರುವಂಥ ಸಿನಿಮಾ ಶಬ್ದವೇದಿ. ಚಿತ್ರ ತೆರೆಕಂಡ ವರ್ಷ 2000. ಚಿತ್ರದ ಲಾಂಛನ ಶ್ರೀ ಭಾರ್ಗವಿ ಆರ್ಟ್ ಕಂಬೈನ್ಸ್, ನಿರ್ಮಾಪಕರು ಶ್ರೀಮತಿ ಪಾರ್ವತಮ್ಮ ರಾಜ್ಕುಮಾರ್, ಚಿತ್ರಕಥೆ ನಿರ್ದೇಶನ ಎಸ್ ನಾರಾಯಣ್, ಕತೆ ವಿಜಯ ಸಾಸ್ನೂರು, ಗೀತೆಗಳು ಮತ್ತು ಸಂಗೀತ ಹಂಸಲೇಖ, ಛಾಯಾಗ್ರಹಣ ಆರ್ ಗಿರಿ. ಚಿತ್ರದ ತಾರಾಗಣದಲ್ಲಿ doctor Rajkumar, Jayaprada, Sahukar Janaki, K S Ashwath, Chi Gurudatt, MS Umesh, Umashree, Dolly Rajesh, Honnavalli Krishna ಮುಂತಾದವರು. ಡಾಕ್ಟ್ರೆ, ಶಬ್ದವೇದಿ ಅಣ್ಣವರ ಕೊನೆಯ ಸಿನಿಮಾ, ಹಾಗೆ ನನ್ನ ಮೊದಲನೇ ಸಿನಿಮಾ ಥಿಯೇಟ್ರಲ್ಲಿ ಕೂತ್ಕೊಂಡು ನೋಡಿದಂಥದ್ದು ಶಬ್ದವೇದಿ.
ಶಬ್ದವೇದಿಯಾ? ಓಹ್, ಓಕೆ.
ಚಾಮರಾಜಪೇಟೆಯಲ್ಲಿ ಉಮಾ ಥಿಯೇಟ್ರಲ್ಲಿ ಫಸ್ಟ್ ಟೈಮು ನಾನು ಥಿಯೇಟ್ರಿಗೆ ಹೋಗಿದ್ದು.
ಹ್ಞೂ ಹ್ಞೂ
ಆಗ ನಾನು ನೋಡಿದ ಮೊದಲನೇ ಸಿನಿಮಾ ಶಬ್ದವೇದಿ. ಒಂಥರ ಖುಷಿ ಇದ್ರ ಬಗ್ಗೆ ಮಾತಾಡೋಕ್ಕೆ.
ಸಿನಿಮಾ ಇದೆ, ಅದು ಉಮಾ ಥಿಯೇಟ್ರ್ ಇಲ್ಲ ಈಗ.
ಖಂಡಿತವಾಗ್ಲೂ
ಎಲ್ಲ ಥಿಯೇಟ್ರನ್ನು ಹೊಡೆದಾಕ್ತಾ ಇದ್ದಾರೆ, ಅದರ ಮಧ್ಯೆ ಉಮಾನು ಹೊಡೆದಾಕಿದ್ದಾರೆ.
ಹೌದು,
ಥಿಯೇಟ್ರ್ ಸಿನಿಮಾ ಮಾತ್ರ ಯಾವತ್ತೂ ಇದ್ದರೂ ಫ್ರೆಶ್ ಆಗಿರ್ತದೆ ಅದು.
ಎವರ್ಗ್ರೀನ್ ಸಿನಿಮಾ.
Evergreen cinema, evergreen hero Rajkumar.
ಅಂದರೆ ಡಾಕ್ಟ್ರೆ, ನಾನು ನಿನ್ನೆ ಸಿನಿಮಾ ನೋಡ್ತಾ ಹಿಂಗೆ ಚೆಕ್ ಮಾಡಿದೆ ಗೂಗಲಲ್ಲಿ, ಶಬ್ದವೇದಿ ಮಾಡ್ಬೇಕಾರೆ ಅಣ್ಣವರ ವಯಸ್ಸು ಎಷ್ಟಿತ್ತು ಅಂತ.
ಓಕೆ, ಹ್ಞೂ
ಎಕ್ಸಾಕ್ಟಾಗಿ ಇದೆ ಡಾಕ್ಟ್ರೆ, 70 ವರ್ಷ ಅಣ್ಣವ್ರಿಗೆ.
ಆ ಡಿಟೇಲ್ ಇದೆಯಾ? ಓಕೆ ಓಕೆ, ಹಾಂ,
ಓ ಪ್ರೇಮ ಕಾಶ್ಮೀರ ಅಂತ ಹಾಡು ಹೇಳ್ತಾರೆ, ಆ ಡ್ಯಾನ್ಸ್ ಮಾಡ್ತಾರೆ, ಹೆಂಗೆ ಫೈಟ್ಸ್ ಮಾಡ್ತಾರೆ ಡಾಕ್ಟ್ರೆ, ಹೆಂಗಿದೆ ಸ್ಟಂಟ್ಸ್ ಇದರಲ್ಲಿ.
ಎಸ್ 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 ಎಸ್,
ಅಣ್ಣವರು ರಿಯಲ್ ಆಗಿ ಮಾಡಿರೋದು. ನಿಜವಾಗ್ಲೂ ನೋಡೋಕೆ ಹೋದರೆ ಅಣ್ಣವ್ರು ಮಾತ್ರ ಹಿಂಗೆ, ಬೇರೆ ಯಾರೂ ಹಂಗಿರೋಕ್ಕಾಗಲ್ಲ.
ಹಾಂ, ಆಗಿಲ್ಲ ಆಗಲ್ಲ ಆಗಲ್ಲ.
ಆಮೇಲೆ ಪ್ರೇಕ್ಷಕ ಸ್ವೀಕರಿಸ್ಬೇಕಲ್ವ.
ನಿಜ.
ಈಗ 70 ವರ್ಷ ಆದವರು ಆ್ಯಕ್ಟ್ ಮಾಡಿದರೆ ಆಡಿಯನ್ಸ್ ಹೆಂಗೆ ಸ್ವೀಕಾರ ಮಾಡ್ತಾರೆ? ಅದು ಅಣ್ಣವರ ನೋಡೋ ದೃಷ್ಟಿನೇ ಆ ಥರ ಇದೆ.
ಇವಾಗ ಹೆಂಗಾಗ್ಬಿಟ್ಟಿದೆ ಅಂದರೆ ಒಂದು 50 ವರ್ಷ ದಾಟ್ತಿದಂಗೆಲ್ಲ ಪೋಷಕ ಪಾತ್ರಗಳಷ್ಟೇ, ಹೀರೋ ಆಗಿ ಮಾಡೋದೇ ಕಮ್ಮಿ ಸುಮಾರು ಜನ.
ಅಷ್ಟೇ ಅಷ್ಟೇ. ಅದು ಮೊದಲು ನಟಿಯರು ಆಗಿದ್ದರು, ಈಗ ನಾಯಕ ನಟರು ಹಾಗೆ ಆಗಿಬಿಟ್ಟಿದ್ದಾರೆ.
ಹ್ಞೂ
ಬಟ್ ಜಾಣರಿದ್ದಾರೆ ಈಗ. ಇದ್ದಕ್ಕಿದ್ದಾಗ ಪೋಷಕ ಪಾತ್ರಕ್ಕೆ ಅಪ್ಪ ಅಜ್ಜ ಪಾತ್ರಕ್ಕೆ ಅಡ್ಜಸ್ಟ್ ಆಗಿಬಿಡ್ತಾರೆ.
ಹೌದು
ಇಲ್ಲದಿದ್ದರೆ ಕಿರುತೆರೆ ಇದ್ದೇ ಇದೆ ಅಲ್ವಾ?
ಹೌದು.
ಇದು ಯಾವುದೂ ರಾಜ್ಕುಮಾರ್ಗೆ ಬಾಧಿಸಲಿಲ್ಲ. ರಾಜ್ಕುಮಾರ್ ಶಬ್ದವೇದಿಯಲ್ಲಿ ಅದ್ಭುತವಾದ ಅಭಿನಯ ನೀಡಿದ್ದಾರೆ. ಅವರು ಒಬ್ಬ ಜರ್ನಲಿಸ್ಟ್ ಒಂದು ಇದನ್ನು ಹೇಳಿಕೊಡ್ತಾರೆ, ಅಂದರೆ ಒಂದು ಸೀಕ್ರೆಟ್ ಈ ಅಮಲು ಪದಾರ್ಥದ ವಿವರವಾಗಿ ಅದರ ಬೆನ್ನು ಹತ್ಕೊಂಡು ಹೋಗ್ತಾರೆ ಅವರು.
ಅಂದರೆ ಈ ಕತೆ ಸಾರಾಂಶ.
ಆ ಕತೆ ಈ ಕತೆ ಹಾಂ ಬೆನ್ನು ಹತ್ಕೊಂಡು ಹೋದಾಗ ಇವರು ಯಾವುದರ ಬಗ್ಗೆ ಬೆನ್ನು ಹತ್ಕೊಂಡು ಹೋಗ್ತಾರೋ ಅದು ಅವರ ಮನೆಯಲ್ಲೇ ನಡೀತದೆ.
ಹ್ಞೂ
ಮಗ ಅಮಲು ಇದಕ್ಕೆ ಬಿದ್ದಿರ್ತಾನೆ ಅಂತೇಳಿ.
ಹ್ಞೂ
ಅದು ಒನ್ಲೈನ್ ಸ್ಟೋರಿ ಅಂದರೆ ಇದೆ.
<laughs> ನಿಜ ಡಾಕ್ಟರ್.
ಇಷ್ಟು ಹೇಳಿದರೆ ಮತ್ತೆ ಸಿನಿಮಾ ಉಳಿದ್ರೆ ಆಟೋಮೆಟಿಕ್ಕಾಗಿ ಎಸ್ ನಾರಾಯಣ್ ಡೈರೆಕ್ಟರ್ ಅವರ ಅವರ ಅವರ
ನಾವು ಡಾಕ್ಟರ್ ಅವ್ರ ಬಗ್ಗೆ ಎಷ್ಟು ಮಾತಾಡಿದ್ದೇನೆ, ಎಸ್ ನಾರಾಯಣ ಅವ್ರ ಬಗ್ಗೆ. ನನಗೆ ಈ ಒಂದ್ಸಲ ಹಿಂಗೆ ರೀಕ್ಯಾಪ್ ನೋಡೋಕೆ ಹೋದರೆ ಅವರ ಸಿನಿಮಾಗಳೆಲ್ಲ ಲಿಸ್ಟು, ವಿಷ್ಣುವರ್ಧನ್ ಅವ್ರ ಜೊತೆ ಸಾಕಷ್ಟು ಹಿಟ್ ಸಿನಿಮಾಗಳು, ಅಣ್ಣವ್ರಿಗೂ ಕೂಡ ಸಿನಿಮಾ ಡೈರೆಕ್ಟ್ ಮಾಡಿದ್ದಾರೆ, ಎಷ್ಟೋ ಹೊಸ ಹೊಸ ಪ್ರತಿಭೆಗಳಿಗೆ ಅವಕಾಶ ಕೊಟ್ಟಿದ್ದಾರೆ, ಅವ್ರನ್ನ ತೆರೆ ಮೇಲೆ ತೊಗೊಂಬಂದಿದ್ದಾರೆ, ಅದನ್ನು ಸಕ್ಸಸ್ಫುಲ್ ಮಾಡಿದ್ದಾರೆ.
ಹೌದು, ಎಸ್,
ಎಸ್ ನಾರಾಯಣ್ ಅವ್ರ ಕೈಲಿ ಆಗದಿರೋ ವಿಷಯ ಏನಿದೆ ಡಾಕ್ಟರ್?
ಏನಿಲ್ಲ, ಎಲ್ಲಾನು ಮಾಡ್ತೇನೆ ಅಂತ ಹೊರಟಿದ್ದು ಫಸ್ಟ್ ಫಿಲ್ಮಲ್ಲೇ ಅವರಿಗೆ ಹುರುಪು ಬಂದಿರೋದು. ಒಂದು ಕತೆ ಮಾಡಿಟ್ರು ಫಸ್ಟ್, ಒಂದು ಸಿನಿಮಾ ಮಾಡಬೇಕು ಅಂತ.
ಹ್ಞೂ
ಅದು ಯಾರೂ ಅದನ್ನು ಪ್ರೊಡಕ್ಷನ್ಗೆ ಯಾರು ಬರಲಿಲ್ಲ, ದುಡ್ಡು ಹಾಕ್ಲಿಕ್ಕೆ ಯಾರು ಬರಲಿಲ್ಲ. ಕತೆ ಚೆನ್ನಾಗಿದೆ ಅಂತ ಇವರಿಗೆ ಅನಿಸಿದೆ, ಬಟ್ ದುಡ್ಡು ಹಾಕ್ಲಿಕ್ಕೆ ಬರಬೇಕಲ್ಲ, ದುಡ್ಡು ಹಾಕೋರು ಯಾರಿಲ್ಲ. ಏನು ಮಾಡೋದು ಅಂತ ಹಾಗೇ ಇಟ್ಟಾಗ ನಾಯಕನ ನೋಡ್ಕೊಂಡು ಹೋದರೆ ಅಟ್ಲೀಸ್ಟ್ ಯಾರಾದರೂ ದುಡ್ಡು ಹಾಕಿ ಸಿನಿಮಾ ಪ್ರೊಡಕ್ಷನ್ ನೋಡ್ಕೋಬೋದು ಅಂತ ಅವರ ಐಡಿಯಾ ಇತ್ತು.
ಹೌದು ಹೌದು,
ಯಾವ ನಾಯಕನೂ ಒಪ್ಪಿಲ್ಲ. ಆಗ ಏನು ಮಾಡಿದರು, ಅವರಿಗೊಂದು ಬ್ರಿಲಿಯಂಟ್ ಐಡಿಯಾ ಬಂತು ನಾರಾಯಣರಿಗೆ. ಅದು ಕಾಮಿಡಿ ಇದು ಏನೋ ಸಬ್ಜೆಕ್ಟ್.
ಸಬ್ಜೆಕ್ಟ್
ಸೊ ನಾನೇ ಯಾಕೆ ಆ್ಯಕ್ಟ್ ಮಾಡಬಾರ್ದು ಅಂತೇಳಿ ಅನೌನ್ಸ್ ಮಾಡೇ ಬಿಟ್ಟರು ಅವರು.
ಅವರೇ ಹೀರೋ ಅಂತ.
ನಾನೇ ಹೀರೋ, ನಾನು ಮಾಡ್ತೇನೆ.
ಅದು ಮೊದಲನೇ ಬಾರಿನ ಅದು ಅವರು ಸ್ಕ್ರೀನ್ ಮೇಲೆ ಬರಬೇಕು ಅಂತಿದ್ದಿದ್ದು.
ಹೌದೌದು ಹೌದೌದು ಹೌದೌದು. ಸೊ ಅದರಲ್ಲಿ ಚೈತ್ರ ಭೇಮಾಂಜಿಯಲ್ಲಿ ಒಂದು ಕಡೆ ಏನೋ ಬಂದಿರ್ತಾರೆ, ಅದಲ್ಲ, ಒಬ್ಬ ನಾಯಕನಾಗಿ ಗಾಂಧಿನಗರ ಗಹಗಹಿಸಿ ನಕ್ಕು ಬಿಟ್ಟರು ಅಂತ ಹೇಳ್ತಾರಲ್ಲ, ಹಂಗೆ ನಕ್ಕು ಬಿಡ್ತು. ಇವನು ಹೀರೋ, ಇದನ್ನು ನಾವು ನೋಡಬೇಕು ತೆರೆ ಮೇಲೆ ಅಂತ ನಕ್ಬಿಟ್ರು. ಆಮೇಲೆ ನಾಯಕಿ ಯಾರು ಅಂತ ಹೇಳಿದಾಗ ಶ್ರುತಿ ಒಪ್ಕೊಂಡ್ರು. ಮತ್ತೆ ಅದೇ ಕಾಮೆಂಟ್ ಬರ್ಲಿಕ್ಕೆ ಶುರುವಾಯಿತು, ಏನಿದು ಶ್ರುತಿಗಾದರೂ ಬುದ್ಧಿ ಬೇಡ, ಈ ನಾರಾಯಣ್ ಜೊತೆ ಆ್ಯಕ್ಟ್ ಮಾಡ್ತಾ ಇದ್ದಾರೆ ಅಂತೇಳಿ ಹೇಳಿ. ಸೊ ಅದು ಅಪಹಾಸ್ಯಕ್ಕೆ ಈಡಾಯಿತು. ಎಲ್ಲ ಅಪಹಾಸ್ಯ ಈಡಾಗಿ ಕೊನೆಗೆ ನಾನೇ ಪ್ರೊಡ್ಯೂಸ್ ಮಾಡ್ತೇನೆ ಅಂತ ತೀರ್ಮಾನ ಮಾಡಿಕೊಂಡು ಎಸ್ ನಾರಾಯಣ್ ಅವರ ಎಸ್ ಅಂತಿದೆಯಲ್ಲ, ಅವ್ರು ಯಾವತ್ತೂ ನೋ ಅನ್ನಲ್ಲ, ಎಸ್ ನಾರಾಯಣ್.
ಎಸ್ <laughs>
ಆದ್ದರಿಂದ ಸಿನಿಮಾ ಪ್ರೊಡಕ್ಷನ್ ಸ್ಟಾರ್ಟ್ ಆಯಿತು. ಸ್ಟಾರ್ಟ್ ಆದಮೇಲೆ ಡಿಸ್ಟ್ರಿಬ್ಯೂಟರ್ ಯಾರೂ ಇರಬೇಕಲ್ಲ, ಅವ್ರು ಇವರನ್ನೆಲ್ಲ ಇಟ್ಕೊಂಡು ಏನೋ ಮಾಡಿದರು. ಸಿನಿಮಾದ ಹೆಸರು ಭಾಮ ಸತ್ಯಭಾಮ.
ಭಾಮ ಸತ್ಯಭಾಮ, ಎಸ್ ನಾರಾಯಣ ಅವ್ರ cinema.
Yes, super duper hit. Comedy ಹೆಂಗೆ ಹೋಗಿದೆ ಅಂದರೆ ಅವರಿಬ್ಬರು ಜೋಡಿ ಪರ್ಫೆಕ್ಟ್ ಜೋಡಿ. ಅಂಥ ಜೋಡಿಯನ್ನು ಬೇರೆ ಕಡೆ ನಾವು ಹುಡುಕ್ಲಿಕ್ಕೆ ಸಾಧ್ಯನೇ ಇಲ್ಲ. ಅಷ್ಟು ಚೆನ್ನಾಗಿ ಮಾಡಿದ್ರು ಇಬ್ಬರು. ಆ ಪಾತ್ರದೊಳಗೆ ಮಿಕ್ಸ್ ಹಾಕ್ಕೊಂಡು ಮಾಡಿರೋ cinema Bhama Satyabhama super duper hit ಆಗೋಯಿತು. ಸೊ
ಈಗ ಯಾವುದೋ ಒಂದು ಸಬ್ಜೆಕ್ಟು ಡಾಕ್ಟ್ರೆ, ಆ ಸಬ್ಜೆಕ್ಟ್ಗೆ ಅವರೇ ಹೀರೋ ಆಗಿ ಆ್ಯಕ್ಟ್ ಮಾಡೋದಾಗಿರ್ಬೋದು ಅಥವಾ ಬೇರೆ ಯಾರೋ ಹೀರೋನ ಕರ್ಕೊಂಬರೋದಾಗಿರ್ಬೋದು, ಇದೆಲ್ಲ ಓಕೆ.
ಹ್ಞೂ
ಆದರೆ ದೊಡ್ಡ ದೊಡ್ಡ ಸ್ಟಾರ್ಗಳು, ವಿಷ್ಣುವರ್ಧನ್ ಅವರಾಗಿರ್ಬೋದು, ರಾಜ್ಕುಮಾರ್ ಅವರಾಗಿರ್ಬೋದು, ಇಂಥವ್ರಿಗೆ ನಿರ್ದೇಶನ ಮಾಡಬೇಕು ಅಂತ ಬಂದಾಗ ಜವಾಬ್ದಾರಿಯಲ್ಲಿ ಡಬಲ್ ಆಗಿರುತ್ತಲ್ಲ ನಿರ್ದೇಶಕರಿಗೆ.
ಹೌದು ಹೌದು, ಖಂಡಿತ ಖಂಡಿತ. ವಿಷ್ಣುವರ್ಧನ್, ವೀರಪ್ಪ ನಾಯಕ, ರಾಜ್ಕುಮಾರ್, ಶಬ್ದವೇದಿ, ಇಂಥ ಸಿನಿಮಾ ಎಲ್ಲ ಸಿಗುವಾಗ ಇವರು ಬರೀ ಕಾಮಿಡಿ ಮಾಡ್ಕೊಂಡು ಹೋದರೆ ಆಗಲ್ಲ, ಅದಕ್ಕೆ ತುಂಬ ಸೀರಿಯಸ್ ಆಗಿ ಯೋಚನೆ ಮಾಡಬೇಕಾಗ್ತದೆ.
ಹೌದು, ನಿಜ. ಹೌದು,
ಆಮೇಲೆ ಕತೆ ಕೇಳಲಿಕ್ಕೆ ಅವರ ಟೀಮೇ ಇದೆ, ಅವರ ಮುಂದೆ ಕತೆ ಒಪ್ಪಿಸುವುದಿಲ್ಲ, ಅದು ಸಾಮಾನ್ಯನಿಗೆ ಸಾಧ್ಯ ಇಲ್ಲ.
ಹಾಂ, ಹೌದು
ನಾರಾಯಣ್ ಅಂಥವ್ರಿಗೆ ಮಾತ್ರ ಸಾಧ್ಯ. ನಾರಾಯಣ್ ಕೂತ್ಕೊಂಡು ಕತೆ ಹೇಳ್ತಾರೆ ಅಂತ ಹೇಳ್ತಾರೆ, ಈಗ ಈಗ ಕೂತ್ಕೊಂಡಿರ್ತಾರೆ, ಅಲ್ಲಿ ಅವರೆಲ್ಲ ಕೂತ್ಕೊಂಡಿರ್ತಾರೆ. ರಾಜ್ಕುಮಾರ್, ಪಾರ್ವತಮ್ಮ, ವರದಪ್ಪಣ್ಣ, ಉದಯಶಂಕರ್ ಇದ್ದರೆ ಇವರೆಲ್ಲ ಕೂತ್ಕೊಂಡಿರ್ತಾರೆ. ರಾಘಣ್ಣ, ರಾಘವೇಂದ್ರ ರಾಜ್.
ಹೌದು,
ಸೊ ಇವರು ಕತೆ ಹೇಳ್ತಾ ಹೋಗ್ಬೇಕು. ಎಷ್ಟು ಟೆನ್ಷನ್ ನೋಡಿ, ಟೆನ್ಷನ್ ಎಷ್ಟಿರ್ಬೋದು, ಅಷ್ಟು ಧೈರ್ಯದಿಂದ ಕತೆ ಹೇಳಿದ್ದಾರೆ.
ನಿಜ.
ಕತೆ ಹೇಳಲಿಕ್ಕೆಂದರೆ ಇದು ವಿಜಯ ಸಾಸನೂರು ಕಾದಂಬರಿ. ವಿಜಯ ಸಾಸನೂರು ನಾವು ಹೈಸ್ಕೂಲ್ ದಿನಗಳಲ್ಲಿ ಸುಧಾ ಓದ್ತಾ ಇದ್ವಿ.
ಹ್ಞೂ,
ನಾನು ರೆಗ್ಯುಲರಾಗಿ ಸುಧಾ ತೊಗೊಳ್ತಾಯಿದ್ದೆ ಮನೇಲಿ. ಬೆಂಗಳೂರಿಗೆ ಕಾಲಿಟ್ಟಾಗ ಇಷ್ಟು ರಾಶಿ ರಾಶಿ ಸುಧಾ ತೊಗೊಂಬಂದಿದ್ದೆ. ಅದು ತೂಕಕ್ಕೆ ಹಾಕ್ಲಿಕ್ಕೆ ಮನಸ್ಸು ಬರಲಿಲ್ಲ. ಅದರಲ್ಲಿ ಈ ವಿಜಯ ಸಾಸನೂರು ಶಬ್ದವೇದಿ ಕಾದಂಬರಿ ಇತ್ತು, ಅಂದರೆ ಧಾರಾವಾಹಿಯಾಗಿ ಬರ್ತಾಯಿತ್ತು.
ಅಂದರೆ ಅದ್ರ ಹೆಸರು ಶಬ್ದವೇದಿ ಅಂತ ಆಯ್ತು, ಮೂಲ ಹೆಸರು.
ಹೌದು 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 ಹೌದೌದು. ಸೊ ಅದು ಅಲ್ಲಿಂದ ಅದು ಮೂಲ. ಅಂದರೆ ನಾವು ಓದ್ತಾ ಇದ್ದ ಕಾಲದಲ್ಲಿ ಕಾದಂಬರಿ ಬರಿತಾ ಇದ್ದವರು ವಿಜಯ ಸಾಸನೂರು. ಆ ಕಾದಂಬರಿ ಆಧಾರಿತ ಚಿತ್ರ ಶಬ್ದವೇದಿ.
ಸರಿ, ಶಬ್ದವೇದಿ ಕಾದಂಬರಿ ಆಧಾರಿತ ಸಿನಿಮಾ. ಸೆಟ್ ಇರ್ಬೇಕಾದ್ರೆ ಎಲ್ಲರನ್ನೂ ಒಪ್ಪಿಸಿ, ವರದಪ್ಪಣ್ಣ, ಡಾಕ್ಟರ್ ರಾಜ್ಕುಮಾರ್ ಅವರು, ಪಾರ್ವತಮ್ಮ ಅವರು ಎಲ್ಲರೂ ಒಪ್ಪಿಸಿ ಅವ್ರದ್ದೇ ಪ್ರೊಡಕ್ಷನ್ಸ್.
ಅಯ್ಯೋ, ಅಂದರೆ ಅಂದರೆ ಮೂಲ ಕತೆ ಗೊತ್ತಿತ್ತು ಅವರಿಗೆ.
ಹ್ಞೂ,
ಅದನ್ನು ನಾನು ಹೇಗೆ ಪ್ರೆಸೆಂಟ್ ಮಾಡ್ತೇನೆ ಎಂಬುದನ್ನು ಮಾತ್ರ ವಿವರಿಸಬೇಕಾಗಿತ್ತು.
ಇದು ನಾನು ಹೇಳಿದ್ನಲ್ಲ ಭಾರ್ಗವಿ ಆರ್ಟ್ಸ್ ಅಂತ, ಅದು ಕೂಡ ಬ್ಯಾನರ್ ಅವ್ರದ್ದೇನೆ, ಪಾರ್ವತಮ್ಮ ಅವರು ಪ್ರೊಡಕ್ಷನ್ಸೇ.
ಹಾಂ, ಅದು ಅವ್ರದ್ದೇ. ಹೌದೌದು ಹೌದು, ಸೇಮ್ ಪಾರ್ವತಮ್ಮ ಅವ್ರದ್ದೇ. ಹೌದು, ಅದು
ಸೊ ಅವರ ಪ್ರೊಡಕ್ಷನಲ್ಲಿ ಈ ಒಂದು ಸಿನಿಮಾ ಸೆಟ್ಟೇ ಇರುತ್ತೆ.
ಎಸ್ ಸೆಟ್ ಆಯ್ತು.
ಡಾಕ್ಟರ್ ರಾಜ್ಕುಮಾರ್ ಅವರು ಲೀಡರ್ ಕಾಣಿಸ್ಕೊಳ್ತಾರೆ. ಅವ್ರ ಜೊತೆ ಜಯಪ್ರದ ಅವ್ರನ್ನ ತರಿಸ್ಬೇಕು ಈ ಸಿನಿಮಾಗೋಸ್ಕರ.
ಹಾಂ, ಎಸ್ ಎಸ್.
ಇದು ನಿಜವಾಗ್ಲೂ ಕಷ್ಟದ ಕೆಲಸನೇ ಹೇಳಿ. ಡಾಕ್ಟರ್ ರಾಜ್ಕುಮಾರ್ ಅವರಿದ್ರೆ ಎಲ್ಲರೂ ಬರ್ತಾರೆ. ಯಾವುದೇ ಹೀರೋನ್ ಕೇಳಿದ್ರು ಅಥವಾ ಯಾರೇ ಒಬ್ಬ ಆರ್ಟಿಸ್ಟ್ ಕೇಳಿದ್ರು ನಾನು ಅವ್ರ ಸಿನಿಮಾಗೆ ಬರಲ್ಲ ಅಂತ ಯಾರೂ ಹೇಳೋದೇ ಇಲ್ಲ.
ಹೇಳಲ್ಲ ಹೇಳಲ್ಲ,
ಆದರೆ ಜಯಪ್ರದ ಅವರಾಗ ಮೇ ಬಿ MP ಎಲೆಕ್ಷನಲ್ಲಿದ್ದರೆ MPನ ML
ಇಲ್ಲ ಇಲ್ಲ, ಇದು ಅದು ಹಾಗೆ ಇರಲಿಲ್ಲ. ತೆಲುಗು ಇದು ಚಿತ್ರರಂಗದಲ್ಲಿ ಬ್ಯುಸಿಯಾಗಿತ್ತು.
ಆಲ್ ಬ್ಯುಸಿ ಇದ್ದರು.
ಹೌದು, ಸಿಕ್ಕಾಪಟ್ಟೆ ಬ್ಯುಸಿಯಾಗಿತ್ತು. ಅಲ್ಲಿ ರಾಜ್ಕುಮಾರ್ ಫ್ಯಾಮಿಲಿ ಕರೆದಿದೆ ಅಂತೇಳಿ ಬಂದಿದ್ದಾರೆ. ಆಮೇಲೆ ಒಂದಷ್ಟು ಸಿನಿಮಾದಲ್ಲಿ ಮಾಡಿದ್ದಾರೆ. ಅಂದರೆ ಆ ಟೀಮು ಭಾರಿ ಇಷ್ಟ ಆಯಿತು. ಜಯಪ್ರದ ಇದರಲ್ಲಿ ಎಸ್ಪೆಷಲಿ ಆ ಸಿನಿಮಾದಲ್ಲಿ ಅವ್ರಿಗೆ ಅಂದರೆ ನೃತ್ಯ ಡ್ಯಾನ್ಸ್ ಮತ್ತು ಆ ಫೇಸ್ ಚೆನ್ನಾಗಿರಬೇಕು ಅಂತ ಇದಾದಮೇಲೆ ಇದರಲ್ಲಿ
ಯಾಕೆಂದರೆ ಈ ಜೋಡಿ ನಾವು ಮುಂಚೆ ನೋಡಿದ್ದೀವಿ ಡಾಕ್ಟ್ರೆ, ಕವಿರತ್ನ ಕಾಳಿದಾಸದಲ್ಲಾಗಿರ್ಬೋದು.
ಹೌದು ಹೌದು
ಸೊ ಎಷ್ಟು ಸಖತ್ ವರ್ಕೌಟ್ ಆಗಿತ್ತು ಆ ಅಣ್ಣವರು ಹಾಗೂ ಜಯಪ್ರದ ಅವರು ಸ್ಕ್ರೀನ್ ಮೇಲೆ ನೋಡೋಕ್ಕೆ. ಸೊ ಮತ್ತೆ ಸೇಮ್ ಕೆಮಿಸ್ಟ್ರಿ ಇಲ್ಲೂ ಕೂಡ ವರ್ಕೌಟ್ ಆಗುತ್ತೆ ಎಸ್ ನಾರಾಯಣ ಅವ್ರಿಗೆ.
ಇಲ್ಲಿ ವರ್ಕೌಟ್ ಆಗಿದೆ. ಎಸ್ ಎಸ್, ಅದು ಜಯಪ್ರದ ಇಲ್ಲಿಗೆ ಬಂದಿರುವ ಒಂದು ಯಾವ ರೀತಿ ಅಂತ. ಸೊ ಆಯ್ಕೆ ಪಾರ್ವತಮ್ಮನೇ, ಅಲ್ಟಿಮೇಟ್ ಆಯ್ಕೆ ಪಾರ್ವತಮ್ಮನೇ. ಮತ್ತು ಕೇಳ್ಬೋದು ಬೇರೆ ಭಾಷೆಯಿಂದ ಯಾಕೆ ಕನ್ನಡದಲ್ಲಿ ಇರಲಿಲ್ವ ಅಂತೇಳಿ. ಬಟ್ ಆ ಪಾತ್ರ ಕನ್ನಡದವರು ಸಾಕಷ್ಟು ಜನನ ಪಾರ್ವತಮ್ಮ ಕರ್ಕೊಂಬಂದಿದ್ದಾರೆ. ಅದು ನಾಯಕಿ ಮಾತ್ರ ಅಲ್ಲ, ಇಲ್ಲಿ ಕೆ ಎಸ್ ಅಶ್ವಥ್ ಅಂತ.
ಕೆ.ಎಸ್. ಅಶ್ವಥ್.
ಹೌದು, ಅವರು 5-6 ವರ್ಷ ಸಿನಿಮಾದಲ್ಲೇ ಮಾಡಿಲ್ಲ.
ಓ,
ರಿಟೈರ್ಮೆಂಟ್ ಘೋಷಿಸಿದ್ರು ಅವರು, ಇಲ್ಲ ನಾನೇನು ಮಾಡಲ್ಲ ಅಂತ.
ಮಾಡೋದಿಲ್ಲ
ಮಾಡೋದಿಲ್ಲ, ಇನ್ನು ಸಿನಿಮಾದಲ್ಲಿ ಮಾಡಲ್ಲ, ನಾನು ರಿಟೈರ್ಡ್ ಆಗಿಬಿಡ್ತೀನಿ ಅಂತ.
ಕೆ.ಎಸ್. ಅಶ್ವಥ್ ಅವರು.
ಹೌದು,
ಸೊ ರಿಟೈರು ಆಗಬೇಕು ಅಂತಿದ್ದವ್ರನ್ನ ಮತ್ತೆ ವಾಪಸ್ ಕರೆಸಿ ಸಿನಿಮಾ ಮಾಡಿಸ್ತಾರೆ.
ಎಸ್, 5 ವರ್ಷ ಕ್ಯಾಮ್ರಾ ಮುಂದೆ ಬರಲಿಲ್ಲ, ಮನೆಯಲ್ಲಿ ಕೂತ್ಕೊಂಡಿದ್ದಾರೆ ಮೈಸೂರಿನ.
ಓ, ಇದು ಆ್ಯಕ್ಚುಲಿ ಒಂಥರ ತುಂಬ ಇಂಟ್ರೆಸ್ಟಿಂಗ್ ಅನಿಸುತ್ತೆ ಈ ಥರ ವಿಷಯಗಳು ಕೇಳಿದಾಗ. ಕಳೆದ ಒಂದು ಭಾಗದಲ್ಲಿ ಒಂದು ಪ್ರಶ್ನೆ ಕೇಳಿದ್ದೆ ನಾನು, ಕೆ.ಎಸ್. ಅಶ್ವಥ್ ಅವರು ರಿಟೈರ್ ಆಗೋ ಸ್ಟೇಜಲ್ಲಿ ಬಂದಿದ್ರು ಒಂದು 5 ವರ್ಷ.
ಅಲ್ಲ, ರಿಟೈರ್ಡ್ ಅಂದರೆ ಅವರಿಗೆ ಈ ವ್ಯವಸ್ಥೆ ಸರಿ ಹೋಗಿಲ್ಲ. ಅಂದರೆ ಅವರ ಕಾಲದಲ್ಲಿದ್ದ ಶೂಟಿಂಗು ಮತ್ತು ಈಗಿನ ಕಾಲದ ಶೂಟಿಂಗ್ ವ್ಯವಸ್ಥೆ ಅವರಿಗೆ ಸರಿ ಹೋಗಿಲ್ಲ. ಒಂದು ಬಾಯ್ಸ್ ಹುಡುಗರು ಅಲ್ಲಿ ಅವರು ಸೆಟ್ ಇದರಲ್ಲಿರ್ತಾರಲ್ಲ, ಆ ಹುಡುಗರು ರೆಸ್ಪೆಕ್ಟ್ ಕೊಡ್ತಾ ಇರಲಿಲ್ಲ.
ಹ್ಞೂ
ಆಮೇಲೆ ಏನೋ ಒಂದು ಪೇಪರ್ ತಂದು ಕೊಟ್ಟು ಇದನ್ನು ಓದಿ ಅಂತೇಳಿ ಹೇಳೋದು ಕೇರ್ಲೆಸ್ ಆಗಿ, ಅದರಲ್ಲಿ ಇನ್ವಾಲ್ವ್ ಆಗಲಿಕ್ಕೆ ಬಿಡ್ತಾ ಇರಲಿಲ್ಲ.
ಓ
ಮುಖ್ಯವಾಗಿ ಈ ಕಾರಣಕ್ಕೆ ಸಾಕು ನನಗೆ ಸಿನಿಮಾ ಫೀಲ್ಡ್ ಎಲ್ಲ ಕೊಟ್ಟಿದೆ, ಸಾಕು ನನಗೆ ಇಷ್ಟು ಬೇಡ ಅಂತೇಳಿ ಹೋಗಿ ಕಲಾಶ್ರೀ ಇಲ್ಲಿ ಮೈಸೂರಿನ ಸರಸ್ವತಿಪುರದಲ್ಲಿ ಮನೆಯಲ್ಲಿ ಹಾಗೆ ಕೂತ್ಕೊಂಡು, ಹಾಗೆ ಕೂತ್ಕೊಂಡ ನಂತರದ ಸ್ಟೋರಿ ಅದು ಬೇರೆ ಎಲ್ಲೆಲ್ಲಿಗೋಯ್ತು. ಬಡತನ ಬಂತು, ಊಟದ ಸಮಸ್ಯೆ ಇದೆಲ್ಲ ಬೇರೆ ಕತೆ.
ಹ್ಞೂ
ಆಗ ಪಾರ್ವತಮ್ಮ ರಾಜ್ಕುಮಾರ್ ಅವರು ಹಠ ಮಾಡಿ ಇವರನ್ನು ಕರ್ಕೊಂಡು ಬಂದಿರೋದು ಸಿನಿಮಾಕ್ಕೆ, ಶಬ್ದವೇದಿಗೆ.
ಅಶ್ವಥ್ ಅವರೇ ಬೇಕು ಅಂತ.
ಹೌದೌದು, ಹಾಗೆ ಬಂದವರು ಆ್ಯಕ್ಟ್ ಮಾಡಿದ ಸಿನಿಮಾ ಅದು ಶಬ್ದವೇದಿ.
ಆದರೆ ಡಾಕ್ಟ್ರೆ, ಈಗ ಎಸ್ ನಾರಾಯಣ್ ಅವರು ಡಾಕ್ಟರ್ ರಾಜ್ಕುಮಾರ್ ಅವ್ರನ್ನ ಸೆಲೆಕ್ಟ್ ಮಾಡ್ದು ಆ ಪ್ರೋಸೆಸ್ ಹೇಗಿತ್ತು ಡಾಕ್ಟ್ರೆ?
ಎಸ್ ನಾರಾಯಣ ರಾಜ್ಕುಮಾರ್ ಸೆಲೆಕ್ಟ್ ಮಾಡಿದಲ್ಲ,
ಓ, ಉಲ್ಟಾಗಿದ್ದಾ? ಓಕೆ, ಹಂಗ ಜನ ಬೈತಾರೆ ನನಗೆ.
ಅದು ಸಾಧ್ಯನೇ ಇಲ್ಲ. ಅದು ಹಿನ್ನೆಲೆಯಲ್ಲಿ ಒಂದು ಭಾರಿ ಇಂಟ್ರೆಸ್ಟಿಂಗ್ ಸ್ಟೋರಿ ಇದೆ. ಅದು ನಾವು ಭದ್ರಾವತಿಗೆ ಹೋಗಿರುವಾಗ ಒಂದು ಪ್ರೆಸ್ ಮೀಟ್ ಅರೇಂಜ್ ಮಾಡಿದರು. ಅದರಲ್ಲಿ ಭದ್ರಾವತಿ ಆಗಿರೋದ್ರಿಂದ ಆ ಕಥೆಯನ್ನು ನಮ್ಮ ಹತ್ರ ಹೇಳಿದರು. ಅಲ್ಲಿಯ ಇದಿದೆಲ್ಲ ಏನು ಶೂಟಿಂಗ್ ನಡೆಯುವ ಜಾಗ, ಅಲ್ಲಿ ಅದೇ ಜಾಗದಲ್ಲಿ ನಾವು ಕೂತ್ಕೊಂಡಿದ್ವಿ ಪ್ರೆಸ್ ಮೀಟಿಗೆ. ಇಲ್ಲೇ ಅವರು ಹೇಳ್ತಾರೆ, ಇಲ್ಲೇ ಇದು ತುಂಗಭದ್ರಾ ಡ್ಯಾಮ್ ಇರಬೇಕದು ಅಲ್ಲ, ಅದ್ರ ಅಲ್ಲಿ ಆ ಡ್ಯಾಮಿನ ಎದುರು ನಮಗೆ ಅದು ಕಾಣ್ತಾ ಇದೆ ಡ್ಯಾಮು.
TB dam
ಸೊ ಅಲ್ಲಿ ಕೂತ್ಕೊಂಡು ಈ ಪ್ರೆಸ್ ಮೀಟಲ್ಲಿ ಅವ್ರು ಹೇಳ್ತಾ ಇದ್ದಾರೆ, ಇಲ್ಲಿ ಅಣ್ಣವರ ಸಿನಿಮಾ ಶೂಟಿಂಗ್ ನಡೀತಾ ಇತ್ತು, ನಾವೆಲ್ಲ ಬಂದಿದ್ವಿ, ನಾವು ಏನು ಸ್ಕೂಲ್ಗೆ ಹೋಗೋ ಭಾರಿ ಖುಷಿಯಲ್ಲಿ ಖುಷಿಯಲ್ಲಿ ಶೂಟಿಂಗ್ ನೋಡಲಿಕ್ಕೆ ಅಂತ, ಅಣ್ಣವರು ನೋಡಲಿಕ್ಕೆ ಅಂತ ಬಂದಿದ್ವಿ. ಅಲ್ಲಿ ತುಂಬ ಸಿಕ್ಕಾಪಟ್ಟೆ ಜನ ಸೇರಿದರು, ಒಳಗೆ ನುಗ್ಗಲಿಕ್ಕೆ ಆಗ್ತಾ ಇರಲಿಲ್ಲ. ನಾನು ಯಾರೋ ಒಬ್ಬ ಕಾಲಿನ ಎಡೆಯಿಂದ ನುಗ್ಗಿ ನುಗ್ಗಿ ಅಷ್ಟರಲ್ಲೊಬ್ಬ ಹಿಂದಿಂದ ಎಳೆದ್ಬಿಟ್ಟ ಕಾಲನ್ನು.
ಹ್ಞೂ ಅಯ್ಯೋ.
ಎಳೆದು ಹೊಡೆದ್ರು ಹೊಡೆದ್ರು ನೋಡೇ, ನನ್ನ ಲೈಫಲ್ಲಿ ಮರೀಲಿಕ್ಕೆ ಸಾಧ್ಯ ಇಲ್ಲ, ಆ ಥರ ಹೊಡೆದೆ ದೊಣ್ಣೆಯಲ್ಲಿ. ಸೊ ಆಗ ನಾನು ಅಂತ ಆ ವಯಸ್ಸಿನಲ್ಲಿ ನಾನು ಕೊಡೇಶ ಮಾಡಿ ಒಂದಲ್ಲ ಒಂದು ದಿವಸ ರಾಜ್ಕುಮಾರ್ ಸಿನಿಮಾನ ನಾನು ಶೂಟ್ ಮಾಡ್ತೀನಿ, ನಾನು ಡೈರೆಕ್ಟಾಗಿ ಬರ್ತೀನಿ ಅಂತ ಒಂದು ಹುಚ್ಚು ಇದು ನಿರೀಕ್ಷೆ, ಇದು ಪ್ರತಿಜ್ಞೆ ಮಾಡಿದ್ದೆ ಅಂತ ಅವ್ರು ಹೇಳಿದ್ದು ನಮ್ಮ ಹತ್ರ.
ಹ್ಞೂ
ಅದು ಶಬ್ದವೇದಿಯಲ್ಲಿ ಈಡೇರ್ತು. ಆಮೇಲೆ ಇನ್ನೊಂದಾಯಿತು, ಅಲ್ಲಿ ಒಂದು ಥಿಯೇಟ್ರ್ ಸಿನಿಮಾಕ್ಕೆ ಒಳಗೆ ಹೋದರು, ಟಿಕೆಟ್ ತೊಗೊಂಡು ಒಳಗೆ ಹೋದರು. ಸಡನ್ ಹೊರಗೆ ಬರಬೇಕಾಯ್ತು. ಅದು ಒಂದು ಪೀಸ್ ಇದೆಯಲ್ಲ, ಟಿಕೆಟ್ ಪೀಸ್ ನಮಗೆ ಈಗ ಅದೆಲ್ಲ ಇರಲ್ಲ, ಅರ್ದು ಕೊಡೋದು, ಅದು ಎಲ್ಲ ಬಿಸಾಡ್ಬಿಟ್ಟಿದ್ದಾನೆ.
ಯಾವುದು? ಆ ಹರಿದು ಕೊಡೋದ? ಹಾಂ,
ಹೊರಗೆ ಬಂದು ಒಳಗೆ ಹೋಗ ಅವ್ನು ಬಿಡಲಿಲ್ಲ,
ಅಂದರೆ ಮಧ್ಯೆ ಎಲ್ಲ ಬಂದು ಇನ್ನು ಸಿನಿಮಾ ಮುಗ್ದಿಲ್ಲ, ಬಟ್
ಎಲ್ಲ ಮುಗ್ದಿಲ್ಲ, ಮಧ್ಯದಲ್ಲಿ ಯಾಕೋ ಹೊರಗೆ ಬರಬೇಕಾಯ್ತು, ಆ ಚೀಟಿ ಬಿಟ್ಟು ಹೋಗ್ಬಿಟ್ಟಿದ್ದಾನೆ. ಇವನು ಗೇಟ್ ಕೀಪರ್ ಒಳಗೆ ಬಿಡಲಿಲ್ಲ. ಒಳಗೆ ಬಿಡದಾಗ ಇವರಿಗೆ ಸಿಟ್ಟು ಬಂದ್ಬಿಡ್ತು, ಒಂದಲ್ಲ ಒಂದು ದಿವಸ ಈ ಥಿಯೇಟ್ರ್ ನಾನು ಪರ್ಚೇಸ್ ಮಾಡ್ತೇನೆ ಅಂತೇಳಿ. ಭಾಗ್ಯವತಿ ಅದೇ ಥಿಯೇಟ್ರ್ ಹೆಸರು, ಆ ಥಿಯೇಟ್ರ್ ಹೆಸರೇ ಭಾಗ್ಯವತಿ, ಹೆಂಡತಿ ಹೆಸರನ್ನಿಟ್ಟರು.
ಭಾಗ್ಯವತಿ ಎಸ್ ನಾರಾಯಣ ಅವರು.
ಓ, ಇದೆಲ್ಲ ಸಿನಿಮಾದಂಗಿರುವಂಥ ಸ್ಟೋರಿಗಳು, ಇದಲ್ಲಿ ಕೂತ್ಕೊಂಡು ಹೇಳಿರೋದು.
ಓ
ಆಮೇಲೆ ರಾಜ್ಕುಮಾರ್ ನೋಡಲಿಕ್ಕೆ ಬಂದಿದ್ರಲ್ಲ, ಆಗ ಹೊಡೆದಲ್ಲ ಅವನು ಇವರ ಸೆಟ್ಟಿಗೆ ಬಂದು, ಸರ್ ಅವತ್ತು ನಿಮಗೆ ಹೊಡೆದಿದ್ದೆ ತಪ್ಪಾಯ್ತು ಅಂತೇಳಿ ಹೇಳಿದಾರಂತೆ.
ಹೌದು,
ಅದನ್ನು ಕಥೆ ಇಲ್ಲ.
ಎಷ್ಟು ವರ್ಷ ಆದಮೇಲೆ ಸರ್ ಇದೆಲ್ಲ.
ಅಷ್ಟು ವರ್ಷ ಆದಮೇಲೆ ಇದು ಹೇಗೆ ಕೂಡಿ ಬರುವುದು ಅಥವಾ ನಾರಾಯಣ ಕಲ್ಪಿಸ್ಕೊಂಡು ಹೇಳೋದು ಏನೋ ಒಂದು ನಮಗೆ ಒಂದು ಸ್ಟೋರಿ ಅಷ್ಟೆ.
ಹ್ಞೂ ಹ್ಞೂ
ಇದನ್ನು ನಾರಾಯಣ ಅವರು ಹೇಳಿರೋದು ಅನ್ನೋ. ಸೊ ಹಾಗೆ ಶಬ್ದವೇದಿ ಸಿನಿಮಾದಲ್ಲಿ ಅಲ್ಲಿ ಪ್ರತಿಜ್ಞೆ ಮಾಡಿರೋದು ಈಡೇರ್ಬೋದು.
ಅಲ್ಲ, ಈ ಶಬ್ದವೇದಿ ಮಾಡೋ ಮುಂಚೆನೆ ಸಿಕ್ಕಾಪಟ್ಟೆ ಶಬ್ದಗಳು ಬಂದಿವೆ ಅಲ್ಲಿ.
ಬಂದು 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 ಅವ್ರ ಲೈಫಲ್ಲಿ, ಅವ್ರ ಲೈಫ್ ಅಂತಲ್ಲ, ಎಲ್ಲರ ಲೈಫಲ್ಲೂ ಒಂದಲ್ಲ ಒಂದು ರೀತಿಯಲ್ಲಿ ನಡೆದಿರ್ತದೆ.
ಹ್ಞೂ ಅಲ್ಲ ಇರುತ್ತೆ ಸರ್, ಹೌದು.
ಇವರು ಹೇಳಿದಾಗ ನಮಗೆ ಅದು ಸುದ್ದಿ ಆಗಿರ್ತದೆ ಅಷ್ಟೇ. ಹೇಳಿದ ಸ್ಟೋರಿಗಳು ಎಷ್ಟೆಷ್ಟು ಇದೆ ಅಂತ ಯಾರಿಗೂ ಗೊತ್ತು.
ಸೊ ಈಗ ಎಷ್ಟೋ ಒಂದು ಫ್ಯಾಮಿಲಿ ಜಂಜಾಟದಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದಾರೆ ಎಸ್ ನಾರಾಯಣ ಅವರು. ಸೊ ಅದೇನೋ ಆ ರಿಸಲ್ಟ್ ಆ ಕಡೆ ಇರಲಿ, ಬಟ್ ಆದರೆ ಅವ್ರು ಕೊಟ್ಟಂಥ ಸಿನಿಮಾಗಳು ಎಷ್ಟೋ ಒಂದು ಮನ್ಸಿಗೊಂದು ಖುಷಿ ಕೊಡುತ್ತೆ, ಎಷ್ಟೊಂದು ಫ್ಯಾಮಿಲಿ ವ್ಯಾಲ್ಯೂಸ್ನ ತಿಳಿಸ್ಕೊಡುತ್ತೆ ನಮಗೆ.
ಹೌದು, ಎಸ್ ಎಸ್ ಎಸ್
ಸರಿನಾ, ಈ ಸಿನಿಮಾಗೆ ಬರೋದಾದರೆ ಶಬ್ದವೇದಿಲಿ ಅಣ್ಣವ್ರನ್ನ ಪೊಲೀಸ್ ಡ್ರೆಸ್ಸಲ್ಲಿ ನಾವು ನೋಡಿರ್ತೀವಿ. ಪೊಲೀಸ್ ಡ್ರೆಸ್ಸಲ್ಲಿ ಅಣ್ಣವ್ರು ಮುಂಚೆನೇ ಕಾಣಿಸ್ಕೊಂಡಿದ್ದಾರೆ ಎಷ್ಟೊಂದು ಸಲ. ಬಟ್ ಈ ಸಿನಿಮಾದಲ್ಲಿ ಒಂಥರ ಫುಲ್ ಟು ಫುಲ್ ಡಿಫ್ರೆಂಟ್.
ಅದರಲ್ಲೂ ಈ ಕಾನ್ಸೆಪ್ಟ್ ಅನ್ನೋದು ಇದೆಯಲ್ಲ, ಈ ಆ ಪದ ಹೇಳಬಾರ್ದು ನಾನು, ಒಂದು ವಸ್ತು, ಒಂದು ಮಾದಕ ವಸ್ತು, ಆ ಮಾದಕ ವಸ್ತುವಿನ ಬಗ್ಗೆ ಒಂದು ಸಿನಿಮಾ.
ಹೌದು.
ಆ ಸಿನಿಮಾ ಮಾಡಬೇಕು ಅಂತ ಅವನ ಕಲ್ಪನೆ ಸರ್. ಯಾಕೆಂದರೆ ನಮ್ಮ ಗೊತ್ತಿಲ್ಲ ಆ ಇದ್ರ ಬಗ್ಗೆ, ಆ ಒಂದು ವಸ್ತುವಿನ ಬಗ್ಗೆ.
ಅಂದರೆ ಆ ಮಾದಕ ವಸ್ತು ಯಾವುದೇ ಇರಲಿ, ಅದರ ವಿರುದ್ಧವಾಗಿ ಹೋರಾಡಿದ ರಾಜ್ಕುಮಾರ್ ಆಗಿದ್ದರೆ ಅದಕ್ಕೆ ವ್ಯಾಲ್ಯೂ ಬೇರೆ ಬರ್ತದೆ ಅಂತ. ಅಂದರೆ ಮಾದಕ ವಸ್ತುವಿಗೆ ವ್ಯಾಲ್ಯೂ ಬರೋದಲ್ಲ, ಅದು ಆ ಥೀಮ್ ಏನಿದೆಯೋ ಅದಕ್ಕೆ ರಾಜ್ಕುಮಾರ್ ಹೇಳಿದ್ದಂಗೆ ಯಾವುದರಲ್ಲಿ ಆ ಜೀವನ ಚೈತ್ರದಲ್ಲಿ ಹಾಗೆ ಆಯ್ತಲ್ಲ, ಕುಡ್ತದ ಬಗ್ಗೆ.
ಖಂಡಿತ ಹೌದು, ಅಲ್ಲಲ್ಲ ಅಲ್ಲ ಹೌದು, ಅದರ ಹೌದು ನಿಜ,
ಸೊ ಅದು ಆ ಥರ ಆಗುತ್ತೆ. ಆಮೇಲೆ ಬಂಗಾರದ ಮನುಷ್ಯದಲ್ಲಿ ಹಳ್ಳಿಗೆ ಹೋಗಿ ಜೀವನ ಮಾಡಿದ್ದು, ಇದೆಲ್ಲ ಆ ವ್ಯಕ್ತಿ ಪರ್ಟಿಕ್ಯುಲರ್ ರಾಜ್ಕುಮಾರ್ ಹೇಳಿದಾಗ ಅದಕ್ಕೊಂದು ಬೇರೊಂದು ವ್ಯಾಲ್ಯೂ ಬರ್ತದೆ, ಬೇರೊಂದು ಬೆಲೆ ಇರ್ತದೆ ಎಂಬ ಕಾರಣಕ್ಕಾಗಿ ಇದು ಆ ರೀತಿಯ ಇದಾದ್ದು ಕ್ಲಿಕ್ ಆಗಿರೋದು, ಪಾತ್ರ ಕ್ಲಿಕ್ ಆಗಿರೋದು.
ವ್ಯವಸಾಯ ಮಾಡೋದು. ಸೊ ಹೌದು. ಆ್ಯಂಡ್ ಆ ಕತೆ ನಾವು ರಾಜ್ಕುಮಾರ್ ಅವ್ರಿಗೆ ಮಾಡಬೇಕು ಅಂತ ಬಂದಾಗ ಎಷ್ಟು ಚೇಂಜಸ್ ಮಾಡಬೇಕು, ಆ ಕತೆ ಎಷ್ಟು ಗ್ರಿಪ್ ಆಗಿರಬೇಕು ಸ್ಟೋರಿ ಅಂತಂದರೆ, ಇದರಲ್ಲಿ ಮೇಯ್ನಾಗಿ ಸರ್ ರಾಜ್ಕುಮಾರ್ ಅವ್ರಿಗೆ ಒಂದು ಫ್ಯಾಮಿಲಿ, ಆ ಫ್ಯಾಮಿಲಿ ಅಂತ ಬಂದಾಗ ಮುದ್ದಾದ ಹೆಂಡತಿ, ಮಗ, ತಾಯಿ, ಅದು ಒಂದು ಪೊಲೀಸರು ಎಷ್ಟೇ ನಾವು ನೋಡಿರ್ತೀವಿ ಸುಮಾರು ಪೊಲೀಸರು ಸಿನಿಮಾಗಳಲ್ಲಿ ಎಷ್ಟೋ ಅವರು ನ್ಯಾಯ ನೀತಿ ಅಂತ ಇಟ್ಕೊಂಡು ಓಡಾಡ್ತಿರ್ತಾರೆ, ಎಷ್ಟೋ ಒಂದು ಹಾನೆಸ್ಟ್ ಆಗಿರ್ತಾರೆ.
ಹ್ಞೂ ಹ್ಞೂ
ಈ ಸಿನಿಮಾದಲ್ಲಿ ರಾಜ್ಕುಮಾರ್ ಅವರು ಎಷ್ಟೋ ಜನ ಪೊಲೀಸರಿಗೆ ಪ್ರೇರಣೆ ಅಂತ ಹೇಳ್ಬೋದು ಅಲ್ವಾ?
100% 100%. ಆಮೇಲೆ ಅವರ ವಯಸ್ಸು ಹೇಳಿದ್ರಿ, 70 ವರ್ಷದಲ್ಲಿ ಆ ಪಾತ್ರ ಮಾಡಿದ್ದಾರೆ ಅಂತೇಳಿ.
ನಿಜ.
ನಾವು ಕಂಠೀರವದಲ್ಲಿ ಹೋಗಿದ್ವಿ ಶೂಟಿಂಗ್ಗೆ. ಹೋದಾಗ ರಾಜ್ಕುಮಾರ್ ಕೂತ್ಕೊಂಡಿದ್ದರು. ಇವರು ನಾಯಕನಾಗಿ ಮಾಡೋದ, ಪೊಲೀಸ್ ಆಫೀಸರಾಗಿ ಮಾಡೋದ ಅಂತ ನಮ್ಮಲ್ಲೇ ಚರ್ಚೆ ಅದು.
ಓ
ನಾವೇ ಯೋಚನೆ ಮಾಡ್ಕೊಳ್ಳೋದು, ನಮ್ಮಲ್ಲೇ ಪ್ರಶ್ನೆ ಕೇಳ್ತಾ ಇರೋದು, ಇದು ಸಾಧ್ಯನಾ ಅಂದರೆ ನೋಡಿದರೆ ಹಾಗೆ 70 ವರ್ಷ ರಿಯಲ್ ಆಗಿ 70 ವರ್ಷದ ಹಾಗೆ ಇದ್ದಾರೆ. ಬಟ್ ಪಾತ್ರ ಮಾಡಿದಾಗಲ್ಲ ಒಳಗೆ ಹೋಗಿ ಆ ಕಾಸ್ಟ್ಯೂಮ್ ಹಾಕ್ಕೊಂಡು ಹೊರಗೆ ಬರ್ತಾರೆ, ನೋಡಿದರೆ ಬೇರೆ ರಾಜ್ಕುಮಾರ್. ಅದು ಆ ಯೂನಿಫಾರ್ಮು ಮತ್ತು ಆ ಕಲಾವಿದನ ಇದು ಮಹಿಮೆ ಒಂದು ರೀತಿ ಬೇರೆ ರೀತಿ ಮಹಾತ್ಮೆ ಅದು.
ನಿಜ.
ಅದು ಅದು ನೋಡಿನೇ ಅನುಭವಿಸ್ಬೇಕಷ್ಟೆ. ಇಲ್ಲಿ ಕೂತ್ಕೊಂಡು ರಾಜ್ಕುಮಾರ್ ಬೇರೆ, ಆ ಪಾತ್ರ ಆಗಿ ಬರೋದು ಬೇರೆ. ಹೋಗುವಾಗ ಒಂಥರ ಬೆಂಡಾಗಿ ಅವರು ನಡೆಯೋ ಸ್ಟೈಲೇ ಬೇರೆ.
ಹ್ಞೂ ಹ್ಞೂ ಹ್ಞೂ
ಹಾಗೆ ಹೋದವರು ಪಂಚೆ ಉಟ್ಕೊಂಡು ಹೋಗೋದಲ್ವ, ಬರುವಾಗ ಈ ಯೂನಿಫಾರ್ಮ್ ಡ್ರೆಸ್ ಹಾಕೊಂಡು ಬರುವಾಗ 70 ವರ್ಷ ಅಂತ ಹೇಳಲಿಕ್ಕೆ ಆಗ್ತಾಯಿರಲಿಲ್ಲ ಅಂತ ಇನ್ವಾಲ್ವ್.
ಹೌದು,
ಆಮೇಲೆ ಈ ಪೊಲೀಸ್ ಡ್ರೆಸ್ ಹಾಕಿದಾಗಲೇ ಅದೊಂದು ಸ್ಟಿಫ್ ಇದು ಬಂದ್ಬಿಡುತ್ತೆ ಬಾಡಿಗೆ, ಆಟೋಮೆಟಿಕ್ಕಾಗಿ ಬಂದು ಯೂನಿಫಾರ್ಮ್ ಬಂದುಬಿಡ್ತದೆ.
ನಿಜ ನಿಜ ನಿಜ
ಅದು ರಾಜ್ಕುಮಾರ್ ನಾನು ನೋಡಿದ ಜ್ಞಾಪಕ.
ಸರ್. ಇಡೀ ಸೆಟ್ಟಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರು 70 ವರ್ಷ, ಅವರೇ ದೊಡ್ಡವರು ಅಂತ ಅಂದ್ಕೊಳ್ತೀನಿ ನಾನು. ಸೊ ಅವ್ರ ಜೊತೆ KS. Ashwath ಅವರು ಆಲ್ಮೋಸ್ಟ್ ಸಿಮಿಲರ್ ಏಜು, ಜೊತೆಗೆ ಅವ್ರಿಗಿನ್ನ ಸ್ವಲ್ಪ ಚಿಕ್ಕವರಾಗಿರೋ ವಯಸ್ಸಲ್ಲಿ ಸಾಹುಕಾರ್ ಜಾನಕಿಯವರು ಅವರ ತಾಯಿ ಪಾತ್ರ ಮಾಡ್ತಾರೆ.
ಹೌದೌದು.
ನಾವು ಸುಮಾರು ಸಿನಿಮಾಗಳಲ್ಲಿ ನೋಡಿರ್ತೀವಿ, ಏನಪ್ಪ ಇದು 55-60 ವರ್ಷ ಹೀರೋಗೆ ಅವರ ತಾಯಿ ಪಾತ್ರ ಮಾಡೋರಿಗೆ ಬರೀ 30 ವರ್ಷನ. ಇದನ್ನು ಜನ ಆಡ್ಕೊಳ್ಳೋರು ಸಿಕ್ಕಾಪಟ್ಟೆ ಜನ ಇದ್ದಾರೆ ಈಗಿನ ಕಾಲದಲ್ಲಿ. ಬಟ್ ಆಗಿನ ಕಾಲದಲ್ಲಿ ಯಾವ ರೀತಿ ಇತ್ತು?
ಸಾಹುಕಾರ್ ಜಾನಕಿ ಈ ಒಂದು ಹೆಸರನ್ನ ನಾನು ಆ್ಯಕ್ಚುಲಿ ಸಿನಿಮಾ ನೋಡ್ತಾ ಅನ್ಸುತ್ತೆ ಅವ್ರಿಗೆ, ರಾಜ್ಕುಮಾರ್ ಅವ್ರಿಗೆ ಒಂದು 2-3 ವರ್ಷ ಹೆಚ್ಚು ಕಮ್ಮಿ, ಅವ್ರಿಗಿನ್ನ ಚಿಕ್ಕವರು, ಅವರ ತಾಯಿ ಪಾತ್ರ ಮಾಡಿದ್ದಾರೆ ಇದರಲ್ಲಿ. ಸೊ ನಾವು ಸುಮಾರು ಸಿನಿಮಾಗಳಲ್ಲಿ ನೋಡಿರ್ತೀವಿ, ಬೇರೆ ಭಾಷೆ ಸಿನಿಮಾಗಳಲ್ಲಾಗಿರ್ಬೋದು, ಹೀರೋಗೆ ಸ್ವಲ್ಪ ಏಜ್ ಆಗಿದ್ರು ಅಂತಂದರೆ ಅವರ ತಾಯಿ ಪಾರ್ಟ್ ಮಾಡೋರಿಗೆ ಒಂದು 30 ವರ್ಷ, 25-30 ವರ್ಷ ಹೆಚ್ಚು ಕಮ್ಮಿ ಇರುತ್ತೆ. ಈ ಡಿಫ್ರೆನ್ಸ್ ಬಂದಾಗ ನೋಡ್ತಿರೋ ಜನರಿಗೆ ನೀವು ಎಷ್ಟೇ ಮೇಕಪ್ ಮಾಡಿ ಏನೇ ಮಾಡಿ ಜನರಿಗೆ ಅದೊಂದು ಮನ್ಸಿಗೆ ಒಂದು ಫೀಲಿಂಗ್ ಬರುತ್ತೆ, ಟ್ರಾಲ್ ಮಾಡೋಕ್ಕೆ ಶುರು ಮಾಡ್ತಾರೆ, ಅದನ್ನು ಅದ್ರ ಮೇಲೆ ಕಮೆಂಟ್ ಮಾಡೋಕ್ಕೆ ಶುರು ಮಾಡ್ತಾರೆ. ಸೊ ಆಗಿನ ಕಾಲದಲ್ಲಿ ಈ 1 ವರ್ಷ 2 ವರ್ಷ ಹೆಚ್ಚು ಕಮ್ಮಿ ಮಾಡಿದಾಗ ಅವಾಗಲೂ ಇದೇ ರೀತಿಯ ಟ್ರಾಲ್ಗಿಲ್ಲ ಆಗ್ತಾಯಿತ್ತ ಜನ ಅನ್ಕೊಳ್ಳೋರ?
ಏನಿಲ್ಲ, ಏನಾಗಿಲ್ಲ, ಪಾತ್ರ ಅದಷ್ಟೇ. ಅವರ ಒರಿಜಿನಲ್ ವಯಸ್ಸನ್ನು ತೆಗೆದುಕೊಂಡು ಅವರು ಏನು ಮಾಡಬೇಕಾಗಿಲ್ಲ, ಆ ಪಾತ್ರದಲ್ಲಿ ನ್ಯಾಯ ಸಲ್ಲಿಸಿದಾರ ಎಂಬುದಷ್ಟೇ ಅಲ್ಲಿ ಮುಖ್ಯ ಆಗಿರ್ತದೆ. ಈ ಕಾಂತಾರದಲ್ಲಿ, ಫಸ್ಟ್ ಕಾಂತಾರದಲ್ಲಿ ರಿಷಬ್ ಶೆಟ್ಟಿ ಅಮ್ಮ ಮಾನಸಿಯವರು ತುಂಬ ಏನು ಅಮ್ಮನ ಪಾತ್ರ ಮಾಡುವಂಥ ಇವರೇ ಅಲ್ಲ ಅದು.
ಹ್ಞೂ ಮಾನ್ಸಿಯವರು. ಹ್ಞೂ
ಆ ಮಹಿಳೆ ಎಷ್ಟು ಜನ ಚೆಂದ ಮಾಡಿದರು.
ನಿಜ
ಸೊ ಆ್ಯಕ್ಸೆಪ್ಟ್ ಮಾಡ್ಕೊಂಡ್ಬಿಡ್ತಾರೆ. ಆದರೆ ಮೇಕಪ್ನಲ್ಲಿ ಗೊತ್ತಾಗ್ಬಿಡ್ತದೆ ಆ ಸೌಂದರ್ಯ ಇದೆಯಲ್ಲ, ಆ ಯೌವನದ ಸೌಂದರ್ಯ ಅದು ಎದ್ದು ಕಾಣುತ್ತೆ.
ಗೊತ್ತಾಗುತ್ತೆ. ಸೊ ನಮಗಿವಾಗ ಈ ಶಬ್ದವೇದಿ, ಹಾಂ,
ಇಲ್ಲಿ ಹಾಗೆ ಆಗಿಲ್ಲ. ಸಾಹುಕಾರ ಜಾನಕಿ ಇದರಲ್ಲಿ ಹಾಗೆ ಆಗಿಲ್ಲ. ಸಾಹುಕಾರ ಜಾನಕಿ ಈ ಪಾರ್ವತಮ್ಮ ಇವರನ್ನೆಲ್ಲ ನಮ್ಮ ಜಯಪ್ರಧಾನ, ಸರಿತಾನ ಈ ಥರ ಎಲ್ಲ ಕರ್ಕೊಂಡು ಬರ್ತಾರಲ್ಲ, ಅಂಬಿಕಾ, ಗೀತಾ ಇವರನ್ನೆಲ್ಲ ಬೇರೆ ಭಾಷೆಯಿಂದ.
ಅಂದರೆ ಬೇರೆ ಭಾಷೆಯಿಂದ,
ಅದೇ ಥರ ಸಾಹುಕಾರ ಜಾನಕಿಯನ್ನು ಇಲ್ಲಿ ಕರ್ಕೊಂಡು ಬಂದಿದ್ದು.
ಅಂದರೆ ಅವ್ರು ಕನ್ನಡದವರಲ್ಲ ಬೇಸಿಕಲಿ,
ಯಾರು? ಅಲ್ಲ ಅಲ್ಲ ಅಲ್ಲ, ತೆಲುಗು. ಇದು ತೆಲುಗು ಚಿತ್ರರಂಗದಲ್ಲಿ ದೊಡ್ಡ ಹೆಸರು ಮಾಡಿದವರು ಸಾಹುಕಾರ ಜಾನಕಿ.
ತೆಲುಗುವರು.
ಸಾಹುಕಾರ ಒಂದು ಸಿನಿಮಾದ ಹೆಸರು. ಈಗ ತಾಯಿ ನಾಗೇಶ್ ಅಂತಿದೆ ಅಲ್ಲ, ತಾಯಿ ತಾಯಿ ಆ ಸಿನಿಮಾದ ಟೈಟಲ್ ಅದು, ತಾಯಿ ನಾಗೇಶ್.
ಓ,
ಅಲ್ಲಿ ನಂತರ ತಾಯಿ ನಾಗೇಶ್ ಆದರು. ಸೊ ಹಾಗೆ ಇದು ಸಾಹುಕಾರ ಜಾನಕಿ ಆಗಿರೋದು.
ನಾವು ಹೇಳಿದ್ವಲ್ಲ, ನಾವು ಮಾತಾಡಿದ್ವಲ್ಲ ಮುಂಚೆ, ತೂಗುದೀಪ ಶ್ರೀನಿವಾಸ್ ಅಂತ.
ಹ್ಞೂ, ಹೌದೌದು. ಆ ಸಿನಿಮಾ ಇದು ಖ್ಯಾತಿ ಅವ್ರಿಗೆ ಅಂಟು ಬಿಡ್ತದೆ ಹೆಸರಿನ ಜೊತೆ. ಈ ಸಾಹುಕಾರ ಆಗಿರೋದು ಹಾಗೆ, ಸಾಹುಕಾರ ಜಾನಕಿ ಆಗಿರೋದು. ಇಲ್ಲಿ ಯಾವ ಪಾತ್ರ ಕೊಟ್ಟು ಜಾನಕಮ್ಮ ಬಂದು ಮಾಡ್ಕೊಂಡು ಹೋಗ್ತಾರೆ. ಅದು ಪಾರ್ವತಮ್ಮ ಕರೆದ್ರೆ ಅದು ಬೇರೆ ಪ್ರಶ್ನೆಯೇ ಇಲ್ಲ, ಎದ್ದುಕೊಂಡು ಬರೋದೇ ಅವರಿಗೆ. ಬೇರೆ ಬೇರೆ ಯಾವ ಇದಿಲ್ಲದಿದ್ದರೆ, ಕಮಿಟ್ಮೆಂಟ್ ಯಾವುದು ಇಲ್ಲದಿದ್ದರೆ ಎದ್ದುಕೊಂಡು ಬರೋರು ಇವರು ಬರ್ತಾರೆ. ಬಂದು ನಾನು ಒಂದು ಸೀನ್ ನೋಡಿದ್ದು ಎಷ್ಟು ಚೆನ್ನಾಗಿತ್ತು ಅಂದರೆ ಎಲ್ಲ ವಯಸ್ಸಾದ ಮೇಲೆ ಸಿನಿಮಾ, ರಾಜ್ಕುಮಾರ್ ವಯಸ್ಸಾಗಿದೆ, ಇಲ್ಲಿ ಇವರಿಗೆ ವಯಸ್ಸಾಗಿದೆ, ಅವರಿಬ್ಬರು ಭೇಟಿ ತುಂಬ ವರ್ಷಗಳ ನಂತರ ಭೇಟಿಯಾದ್ದು. ಆ ಭೇಟಿಯಾಗುವ ಸೀನ್ ಇದೆಯಲ್ಲ, ಅಯ್ಯ ಅದನ್ನು ಅವರು ಫುಲ್ಲು ಇದು ವೈಟ್ ಹೇರ್ ಸಾಹುಕಾರ ಜಾನಕಿ, ಬಾಬಲ್ಲ ಇನ್ನೂ ಕ್ರಾಪ್ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಅನುಕೂಲ, ಅವರ ಅನುಕೂಲ.
ಹೌದು, ಹಾಂ,
ಸೊ ಅದು ಎದುರು ಸಿಕ್ಕಿದಾಗ ಕೈ ಹಿಡಿದು ಅವರಿಬ್ಬರು ನೋಟ ಇದೆಯಲ್ಲ, ಅದು ದೈವಿಕ ನೋಟ ಅಂದರೆ ಅದನ್ನ ಅವರು ಇವರನ್ನು ದೇವರಲ್ಲಿ ನೋಡೋದು, ಇವರು ಅವರಲ್ಲಿ ದೇವರನ್ನು ನೋಡೋದು, ಆ ಥರ ಒಂದು ಫೀಲ್ ಬಂದ್ಬಿಡ್ತು ನನಗೆ.
ಹ್ಞೂ,
ಆ ಫೋಟೋನೂ ಅಷ್ಟೇ, ಅಷ್ಟು ಚೆನ್ನಾಗಿ ಬಂತು ಅದು. ಸೊ ಅಲ್ಲಿ ಪರಸ್ಪರ ಆರಾಧನಾ ಭಾವ ಇರೋದು ಅಷ್ಟೇ, ಅದರ ಹೊರತು ಇನ್ನೇನು ಇಲ್ಲ. ಈ ಪಾತ್ರ ಮಾಡುವಾಗಲೂ ರಾಜ್ಕುಮಾರಿ ಅದೇ ಅನಿಸಿದ್ದು, ಇಲ್ಲದ್ರೆ ಆ ಮಟ್ಟಕ್ಕೆ ಅದು ಸಕ್ಸಸ್ ಆಗಲಿಕ್ಕೆ ಸಾಧ್ಯನೇ ಇರ್ತಿಲ್ಲ. ಅಂದರೆ ಅವರ ಪೇರ್ ಅಂದರೆ ತಾಯಿ ಮಗನಾಗಿ.
ನಿಜ. ಆ ಸಿನಿಮಾದಲ್ಲಿ ನೋಡ್ಬೇಕಾದ್ರೆ ನಮಗೆ ಎಷ್ಟು ಚೆನ್ನಾಗಿ ಗೊತ್ತಾಗುತ್ತೆ ಅಂತಂದರೆ, ಏನೇ ಆದ್ರೂ ತಾಯಿನ ಮಗ ಬಿಟ್ಕೊಡಲ್ಲ.
ಹೌದು
ಈ ಹೆಂಡತಿ ಗಂಡ ಮಧ್ಯೆ ಏನೇ ಜಗಳ, ಒಂದು ಪರಸ್ಪರ ಒಂದು ತಮಾಷೆಗೆ ಮಾತುಕತೆ ರೇಗಿಸ್ದಾಗ್ಲೂ ಕೂಡ ಅಮ್ಮ ಮಗನ ಪರನ ನಿಂತ್ಕೊಳ್ತಾರಲ್ಲಿ.
ಹೌದು ಹೌದು, ಎಸ್,
ಸೊ ಪಾತ್ರ ಹಾಗೆ ಇದೆ. ಜೊತೆಗೆ ನನಗೆ ಒಂದು ವಿಷಯ ಡಾಕ್ಟರ್ ತುಂಬಾ ಒಂಥರ ಬೇಜಾರು ಅನ್ಸಿದೆ ಈ ಸಿನಿಮಾ ನೋಡ್ತಾ. ಬೇಜಾರು ಇನ್ the sense, ಆ ಸಿನಿಮಾ ನೋಡ್ತಾ ಆ ಫೀಲಿಂಗ್ ಎಮೋಷನ್ ಬಂದ್ಬಿಡುತ್ತಲ್ಲ. ಡಾಕ್ಟರ್ ರಾಜ್ಕುಮಾರ್ ಅವರು ಆ ಒಂದು ವಸ್ತುವಿನ ವಿರುದ್ಧವಾಗಿ ಆಚೆ ಕಡೆ ಹೋರಾಡ್ತಿರ್ತಾರೆ. ಆ್ಯಂಡ್ ಇದಕ್ಕೆ ಮಧ್ಯ ಅವರ ಮನೆಯಲ್ಲೇ ಆ ಒಂದು ವಸ್ತು ಸಿಗ್ದಾಗ
ಹೌದು.
ಸೊ ಹೇಗಿರುತ್ತೆ ಆ ಕರ್ತವ್ಯ ನಿಷ್ಠೆಯಿಂದ ಇರೋ ಒಬ್ಬ ಪೊಲೀಸ್ ಆಫೀಸರು ತನ್ನ ಹೆಂಡ್ತಿನೂ ಅಂತನೂ ನೋಡದೆ ಸ್ಟೇಷನ್ಗೆ ಕರ್ಕೊಂಡೋಗಿ ಹೊಡೆದು ಬಡ್ದು ನಿಜ ಬಾಯಿ ಬಿಡಿಸೋವಂಥ ಪ್ರಯತ್ನ ನಡೆಯುತ್ತೆ. ಅಂದರೆ ಒಂದು ಕ್ಯಾರೆಕ್ಟರ್ನ ನೀವು ಎಷ್ಟು ರ್ಯಾಶು, ಅವನೆಷ್ಟು ಹಾನೆಸ್ಟು ಅಥವಾ ಅವನೆಷ್ಟು ಇಂಪ್ಯಾಕ್ಟ್ಫುಲ್ ಅಂತ ತೋರ್ಸೋಕ್ಕೆ ಇದಕ್ಕಿಂತ ಬೇರೆ ಸೀನ್ಸ್ ಬೇಕಾ ಹೇಳಿ?
ಇಲ್ಲ ಮೇಡಮ್, ಇಲ್ಲ. ಇದು ನಾನು ಅಲ್ಲಿ ಮತ್ತೆ ನಾರಾಯಣ ಕಡೆ ಬರೋದಿದೆ.
ಹ್ಞೂ
ಅಂದರೆ ಈಗ ನಡೀತಿರೋ ಒಂದು ಪ್ರೋಸೆಸ್ ಏನಿದೆಯೋ, ಕಂಪ್ಲೇಂಟು ಅದು ಇತ್ಯಾದಿ ಇತ್ಯಾದಿ ಎಲ್ಲ.
ಹೌದು.
ಸೊ ಅದರ ಹಿನ್ನೆಲೆಯಲ್ಲಿ ನಾರಾಯಣ ಅವರು ಏನು ಓದೋದು ಭಗವದ್ಗೀತೆ, ಹೇಳೋದು ಇನ್ನೊಂದು ಅಂತ ಹೇಳಿ ಹೇಳ್ತೀವಲ್ಲ, ಅದು ಆ ರೀತಿ ಆಗ್ಬಿಡ್ತದ ಅಂತ ನಾವು ಯೋಚನೆ ಮಾಡ್ತೀವಿ. ಅಂದರೆ ದೊಡ್ಡ ದೊಡ್ಡ ಮಾತು ಹೇಳ್ತಾರೆ, ತಾವು ಮಾತ್ರ ಹಾಗೆ ಮಾಡೋದು ಅಂತ. ಇದು ಇಲ್ಲಿ ಅಷ್ಟೇ. ರಾಜ್ಕುಮಾರ್ ಅವರು ಎಲ್ಲ ಹೋರಾಟ ಅದರ ವಿರುದ್ಧ, ಮಾದಕ ವಸ್ತುವಿನ ವಿರುದ್ಧ ಹೋರಾಟ ಇರುವಾಗ ನಿನ್ನ ಮನೇಲಿ ಏನಿದೆ, ನಿನ್ನ ಮನೇಲೇ ನೀನು ಸರಿ ಮಾಡಲಿಕ್ಕಾಗಿಲ್ಲ ಅಂತ ಒಂದು ಪ್ರಶ್ನೆ ಬರ್ತದೆ ಅಂತೇಳಿ.
ಹ್ಞೂ
ಅದು ಇಕ್ಕಟ್ಟಿನ ಪರಿಸ್ಥಿತಿ, ಅವರಿಗೆ ಏನು ಮಾಡಬೇಕು ಅಂತ ಗೊತ್ತಾಗಲ್ಲ ಅಂಥ ಪರಿಸ್ಥಿತಿಯಲ್ಲಿ. ಇಲ್ಲಿ ನಾರಾಯಣಗೆ ಆಗಿದ್ದ ಹಾಗೆ ಅದು ಗಾಸಿಪ್ಪ ಅಥವಾ ಬೇಕು ಅಂತ ಕ್ರಿಯೇಟ್ ಮಾಡಿದ್ದು ಒಂದು ಗೊತ್ತಾಗಲ್ಲ.
ಬಟ್ ಆದರೆ ಸ್ಟೋರಿಲಿ ಮಾತ್ರ ಸಖತ್ ವರ್ಕೌಟ್ ಆಗಿದೆ ಸಿನಿಮಾದಲ್ಲಿ.
ಹೌದು ಹೌದು,
ಆ ಒಂದು ಎಮೋಷನ್ಸು ಜೊತೆಗೆ ಇಡೀ ಒಂದು ಆ ಒಂದು ಕತೆ ಏನು ಹೋಗುತ್ತೆ ಅದು ಒಬ್ಬ ಪ್ರೆಸ್ ರಿಪೋರ್ಟರ್ ಮೇಲೆ ನಿಂತಿರುತ್ತೆ.
yes
ಮುಖ್ಯಮಂತ್ರಿ ಚಂದ್ರು ಅವರ ಪಾತ್ರ. ಆ ಪಾತ್ರ ಸ್ಟಾರ್ಟಿಂಗಲ್ಲಿ ಒಂದು ಕಾಮಿಡಿ ಡಾಕ್ಟ್ರೆ. ಇವರು ಒಂದು ಲಾಕಪ್ಪಲ್ಲಿ ಒಬ್ಬ ಅಡಿಕ್ಟ್ ಒಬ್ಬ ಇರ್ತಾರೆ, ಅವನ್ನ ಕರ್ಕೊಂಬಂದು ಲಾಕಪ್ಪಲ್ಲಿ ಹಾಕಿರ್ತಾರೆ. ಅವನಿಗೇನೋ ಟ್ರಾಮಾ ಶುರುವಾಗುತ್ತೆ, ಬೇಕು ನನಗೆ ವಸ್ತು ಬೇಕು ಅಂತ ಕೂಗ್ತಿರ್ತಾರೆ. ಆದರೆ ಸಿಗಲ್ಲ, ಹಾಸ್ಪಿಟ್ಲಿಗೆ ಸೇರಿಸ್ತಾರೆ. ಅಲ್ಲಿ ಅವನು ಹೋರಾಡಿ ಅವನು ಸಾಯ್ತಾನಲ್ಲಿ. ಆ ಮೂಮೆಂಟೇ ಮುಖ್ಯಮಂತ್ರಿ ಚಂದ್ರು ಅವರು ಬರ್ತಾರೆ, ಹಾಸ್ಪಿಟ್ಲಿಗೆ ಬಂದು ನೋಡ್ಬಿಟ್ಟು ನೀನು ಲಾಕಪ್ ಡೆತ್ತಾ ಅಂದ್ಬಿಟ್ಟು ಕೇಳ್ತಾರೆ. ರಾಜ್ಕುಮಾರ್ ಅವರ ರಿಯಾಕ್ಷನ್ ನೋಡಬೇಕು ನೀವು, ರಪ್ಪನ ತಿರುಗ್ಬಿಟ್ಟು ಹಿಂಗೆ ಕಣ್ಣಲ್ಲಿ ಹಿಂಗೆ ನೋಡ್ತಿರ್ತಾರಲ್ಲ, ಅದನ್ನು ನೋಡಿದ್ರೆ ಆ್ಯಕ್ಚುಲಿ ಆ ಪೊಲೀಸ್ ಡ್ರೆಸ್ಸಲ್ಲಿ ಅವರ ಒಂದು ಆ್ಯಂಗ್ರಿ ಫೇಸು, ರೆಡ್ ಕಲರ್ ಕಾಣಿಸ್ತಾರೆ ರಾಜ್ಕುಮಾರ್ ಅವರು.
yes
ಮುಖ್ಯಮಂತ್ರಿ ಚಂದ್ರು ಅವ್ರಿಗೆ ರಿಯಲ್ ಆಗಿ ಭಯ ಆಗಿರುತ್ತೆ ಅಂತ ನಾನು ಅನ್ಕೊಂಡೆ ಸೆಟ್ಟಲ್ಲಿ ನೋಡಿದೆ ಕ್ಯಾಮ್ರಲ್ಲಿ.
yes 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 yes.
So ಇಡೀ ಒಂದು ಡೈಲಾಗ್ ಇದೆ ಡಾಕ್ಟ್ರ್, ಈ ಪೆನ್ನಲ್ಲಿ ಒಂದು ಜಗತ್ತಿದೆ, ಇದನ್ನು ನೀವು ಹಾಳು ಮಾಡ್ಬೋದು, ಇದನ್ನು ಉದ್ಧಾರನೂ ಮಾಡ್ಬೋದು ಅಂತ. ಅಂದರೆ ಒಬ್ಬ ಜರ್ನಲಿಸ್ಟ್ ಪೆನ್ನಿಗೆ ಅಷ್ಟು ವ್ಯಾಲ್ಯೂ ಇದೆ ಅಂತ. ಸೊ ಇದ್ರ ಬಗ್ಗೆ ನಾನು ನಿಮ್ಮ ಹತ್ರ ಮಾತಾಡ್ತೀನಿ ಡಾಕ್ಟ್ರೆ. ಇದ್ರ ಜೊತೆಗೆ ಇನ್ನೊಂದು ವಿಷಯ ನಿಮಗೆ ಕೇಳಬೇಕು. ನಾನು ಕೇಳ್ಪಟ್ಟಂಗೆ ಸುಮಾರು ಜನ ಮಾತಾಡೋದು ನಾನು ಕೇಳಿದ್ದೀನಿ ಡಾಕ್ಟ್ರೆ. ಏನಂತಂದರೆ ಡಾಕ್ಟರ್ ರಾಜ್ಕುಮಾರ್ ಅವರು ಎಸ್ ನಾರಾಯಣ ಅವ್ರ ಜೊತೆ ಸಿನಿಮಾ ಮಾಡಬಾರ್ದಾಗಿತ್ತು, ಇದು ಪರ್ಸ್ನಲಿ ಸ್ವಲ್ಪ ಜನಕ್ಕೆ ಹರ್ಟ್ ಆಗಿದೆ ಶಬ್ದವೇದಿ ಸಿನಿಮಾ. ಏನಕ್ಕೆ ಈ ಮಾತು ಬಂತು ಸಡನ್ನಾಗಿ? ಎಂಥ ಒಳ್ಳೆ ನಟ, ಅಷ್ಟು ದೊಡ್ಡ ನಟ, ಎಂಥ ಒಳ್ಳೊಳ್ಳೆ ಸಿನಿಮಾಗಳು ಕೊಟ್ಟಿರೋ ಡೈರೆಕ್ಟ್ರು, ದೊಡ್ಡ ದೊಡ್ಡ ಸಕ್ಸಸ್ಫುಲ್ ಸಿನಿಮಾಗಳು, ಇವರಿಬ್ಬರು ಕಾಂಬಿನೇಷನಲ್ಲಿ ವರ್ಕೌಟ್ ಆಗಲಿಲ್ವ ಸಿನಿಮಾ? ಏನಾಯಿತು, ಏನಕ್ಕೆ ಈ ಮಾತು ಬಂತು? ಇದನ್ನು ನಿಮ್ಮಿಂದ ಕೇಳಿ ತಿಳ್ಕೊಳ್ತೀನಿ, ಆದರೆ ಅದು ಮುಂದಿನ ಸಂಚಿಕೆಯಲ್ಲಿ. ಡಾಕ್ಟರ್ ಬಹಳಷ್ಟು ವಿಷಯ ತಿಳಿಸ್ಕೊಡ್ತೀರಾ ಸಂಚಿಕೆಯಲ್ಲಿ, ಧನ್ಯವಾದಗಳು doctor.
Thank you, thank you.
So ವೀಕ್ಷಕರೇ, ಮುಂದಿನ ಸಂಚಿಕೆಯಲ್ಲಿ ಶಬ್ದವೇದಿ ಸಿನಿಮಾ ಬಗ್ಗೆ ಇನ್ನಷ್ಟು ಮಾತಾಡೋಣ ಅಂತ ಹೇಳ್ತಾ ಅಲ್ಲಿವರೆಗೂ ನೀವು ನೋಡ್ತಾ ಇರಿ NKRTV Kannada, AnuAnuvinaluKannadathana. ನಮಸ್ಕಾರ.